ಭಾವಚಿತ್ರಗಳಿಗೆ ಮಾನ್ಯ ಶಾಸಕರು ಹಾಗೂ ಅಧ್ಯಕ್ಷರು ವೀರಶೈವಲಿಂಗತ ಅಭಿವೃದ್ಧಿ ನಿಗಮದಿಂದ ಪೂಜೆ ಕಾರ್ಯಕ್ರಮ ನೆರವೇರಿಸ್ತಾ ಇದೆ 아! <놀람> 나갔다 <놀람> <놀람>

कोर्सिसिर्स हे विद्यार्थी कुर्सि ಕಾರ್ಯಕ್ರಮದಲ್ಲಿ ಎಸ್ ಎಸ್ ಎಲ್ ಸಿಲ್ ತಾಲೂಕಿನ ಪ್ರಥಮ ಸ್ಥಾನ ಪಡೆದಂತ ವಿದ್ಯಾರ್ಥಿಗಳಿಗೆ ಸನ್ಮಾನ ಹಾಗೂ ಅದರ ಜೊತೆಗೆ ಮಾಜಿ ಸೈನಿಕರಾದಂಥ ಮಂಜುನಾಥ್ ಬಾವು ರಫೀಕ್ ಮುಜಾವರ್ ಆದಪ್ಪ ನಾಗೂರ್ ಸಂಗನಗೌಡ ಗೌಡ್ರ ಇವರಿಗೂ ಕೂಡ ಇವರಿಗೆ ಸನ್ಮಾನ ಕಾರ್ಯಕ್ರಮ ನಡೀತಾ ಇದೆ ಮಾನ್ಯ ಶಾಸಕರಿಂದ ದಯವಿಟ್ಟು ಈ ಎಲ್ಲ ಮಹಿಳೆಯರು ರತ್ನ ಬಡಿಗೇರ ದಿಯಾ ಮಾರುತಿ ಚವ್ವಾಣ ಮೇಘನಾ ಮೋಹನ್ ಹುಬ್ಬಳ್ಳಿ ಈ ವಿದ್ಯಾರ್ಥಿನಿಯರು ಕೂಡ ವೇದಿಕೆಗೆ ಬರಬೇಕು ಅದರೊಟ್ಟಿಗೆ ಮಾಜಿ ಸೈನಿಕರಾದಂಥ ಮಂಜುನಾಥ್ ಬಾವು ರಫಿಕ್ ಮುಜಾವರ್ ಪಿಂಜಾರ್ ರಫಿಕ್ ಪಿಂಜಾರ್ ಆದ ಮೊದಲಿಗೆ ಸೈನಿಕರು ಮಾಜಿ ಸೈನಿಕರು ಈ ದೇಶದ ಹೆಮ್ಮೆಯ ಪುತ್ರರಾಗಿರ್ತಕ್ಕಂಥ ಮಾಜಿ ಸೈನಿಕರು ವೇದಿಕೆಗೆ ಆಗ್ರ ಜೊತೆ ನೆನೆಸ್ಕೊಳ್ತೇನೆ ಮೇಘನಾಪಾದಿ ಇವರು ಕೂಡ ತಯಾರಾಗಿರ್ಬೇಕು ಈಗ ದೇಶದ ನಾಡಿನಲ್ಲಿ ದೇಶದ ಗಡಿಯನ್ನ ಇದು ತಮ್ಮ ಜೀವ ಹಂಗು ತೋರಲು ಸೇರಿದಂತ ಮಾಜಿ ಸೈನಿಕರಿಗೆ मन्यास सन्म कार्य न ಸ್ವಾತಂತ್ರ್ಯವನ್ನ ಏನು ನಮ್ಮ ಪೂರ್ವಜರು ದಿಗ್ಗಜರು ಮಹಾತ್ಮರು ಮಹಾತ್ಮ ಗಾಂಧಿ ರಾಷ್ಟ್ರಪಿತಾಮ ಮಹಾತ್ಮ ಗಾಂಧೀಜಿಯವರ ಆದಿಯಾಗಿ ಜವಾಹ್ ಪಂಡಿತ್ ಜವಾಹರ್ಲಾಲ್ ನೆಹರು ಅವರು ಹಾಗೂ ಸರ್ದಾರ್ ವಲ್ಲಭ ಭಾಯ್ ಪಟೇಲ್ ಮತ್ತು ಮೌನಾ ಆಜಾದ್ ಅವರು ಅನೇಕ ದಿಗ್ಗಜರು ಈ ದೇಶದ ಸ್ವಾತಂತ್ರ್ಯಕ್ಕಾಗಿ ಸುಮಾರು ಇನ್ನೂರು ವರ್ಷಗಳ ಕಾಲ ನಿರಂತರವಾಗಿ ಸಂಘರ್ಷವನ್ನ ಹೋರಾಟವನ್ನ ಅನೇಕ ಸತ್ಯಾಗ್ರಹದ ಮಾಡೋದ್ರ ಮುಖಾಂತರ ಅನೇಕ ಈ ಭಾರತ ದೇಶದ ಪ್ರಜೆಗಳು ಅದರಲ್ಲಿ ವಿಶೇಷವಾಗಿ ಎಲ್ಲ ಧರ್ಮದ ಪ್ರಜೆಗಳನ್ನು ಹೊಂದಿರುವಂತ ಈ ದೇಶ ಅಂದು ಹುತಾತ್ಮರಾಗಿ ಈ ಸ್ವಾತಂತ್ರ್ಯಕ್ಕಾಗಿ ತ್ಯಾಗ ಮತ್ತು ಬಲಿದಾನದಿಂದ ನಮಗೆ ಸ್ವಾತಂತ್ರ್ಯವನ್ನು ತಂದುಕೊಟ್ಟು ಇವತ್ತು ಎಪ್ಪತ್ತೊಂಬತ್ತನೆಯ ಈ ಒಂದು ಸ್ವಾತಂತ್ರ್ಯೋತ್ಸವವನ್ನು ಬಹಳ ಗರ್ವವಾಗಿ ಹೆಮ್ಮೆ ಇದ್ರ ಇವತ್ತು ನಾವೆಲ್ಲರೂ ಭಾರತೀಯ ಪ್ರಜೆಗಳಾಗಿ ಇವತ್ತು ಸಂಭ್ರಮವನ್ನ ಆಚರಣೆಯನ್ನ ನಾವು ಮಾಡ್ತಾ ಇದು ಎಲ್ಲರ ಆದ್ಯ ಕರ್ತವ್ಯ ಭಾರತ ದೇಶದಲ್ಲಿ ಚಲಿಸಿರುವಂತಹ ಪ್ರತಿಯೊಬ್ಬ ಪ್ರಜೆಯ ಆದ್ಯ ಕರ್ತವ್ಯ ಏನು ಅಂದ್ರೆ ನಾವು ನಮ್ಮ ಸ್ವಾತಂತ್ರ್ಯಕ್ಕಾಗಿ ಹೋರಾಟವನ್ನ ತ್ಯಾಗವನ್ನ ಬಲಿದಾನವನ್ನ ಕೊಟ್ಟಂತಹ ಹುತಾತ್ಮರಿಗೆ ಸ್ಮರಿಸಿ ಅವರ ಇವತ್ತು ಶಾಂತಿಯನ್ನು ಕೋರುವಂತ ಒಂದು ಪವಿತ್ರವಾದ ದಿನ ಅನ್ನೋ ಮಾತನ್ನು ಕೂಡ ನಾನು ಹೇಳ್ಬೇಕಾದ ಇವತ್ತು ನಾವು ಮನದಲ್ಲಿ ನೆಡೆದಷ್ಟೇ ಅಲ್ಲ ಇದು ಕೇವಲ ಆಚರಣೆ ಆಗ್ಬಾರ್ದು ನಾನು ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಗಮನಕ್ಕೆ ಗಮನವನ್ನು ಬಯಸ್ತೀನಿ ಇವತ್ತು ಕೇವಲ ಇದು ಒಂದು ಆಚರಣೆ ಅಲ್ಲ ಇವತ್ತು ಏಳು ವರ್ಷದ ಕಾಲ ಈ ದೇಶವನ್ನ ಬ್ರಿಟಿಷರು ನಮ್ಮನ್ನ ಆಳಿ ಇವತ್ತು ಗುಲಾಮರಾಗಿ ಇವತ್ತು ನಮ್ಮನ್ನ ಕಂಡಿದ್ದಂತ ದಿನಗಳನ್ನ ನಮ್ಮ ಹುತಾತ್ಮರನ್ನ ನಾವು ನೆನೆಸ್ಕೊಂಡ್ರ ಎಷ್ಟು ಕಷ್ಟವನ್ನ ಅನುಭವಿಸಿ ಈ ಸ್ವಾತಂತ್ರ್ಯವನ್ನ ತಂದು ಕೊಟ್ಟಿರಬಹುದು ಅನ್ನೋದನ್ನ ನಾವು ಅರಿವು ಇಟ್ಟುಕೊಂಡು ಹಿಡೀಬೇಕಾದ್ರೆ ಕೇವಲ ಆಚರಣೆ ಮಾಡ್ತೀವಿ ಅನ್ನೋದಕ್ಕೆ ಇವತ್ತು ಆಚರಣೆ ಆಗಿ ಉಳಿಬಾರ್ದು ಪ್ರತಿ ಒಬ್ಬ ಭಾರತೀಯ ಪ್ರಜೆ ಇವತ್ತು ಕಡ್ಡಾಯವಾಗಿ ಅವರು ಈ ಒಂದು ಸ್ವಾತಂತ್ರ್ಯೋತ್ಸವದ ಸವಿ ನೆನಪುಗಳನ್ನ ಇವತ್ತು ನೆನೆದೇ ಇದ್ರ ನಿಜವಾದ ಭಾರತೀಯನಾಗೋದಕ್ಕೆ ಸಾಧ್ಯ ಇಲ್ಲ ಅನ್ನೋ ಮಾತ್ರ ವೈದ್ಯಕೀಯ ಮುಖಾಂತರ ಹೇಳಕ್ಕೆ ಇಚ್ಛೆ ಪಡ್ತೇನೆ ಆದ ಕಾರಣ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ ಈ ದೇಶದ ಭವ್ಯ ಭಾರತದ ಒಂದು ಪವಿತ್ರವಾದ ಸಂವಿಧಾನ ಏನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಪವಿತ್ರವಾದ ಸಂವಿಧಾನವನ್ನು ನಮಗೆ ನೀಡಿದ್ದಾರೆ ಪ್ರಜಾಪ್ರಭುತ್ವ ಜಾತಾತೀತ ತಳಹಾದಿ ಮೇಲೆ ಈ ದೇಶವನ್ನ ಈ ಸಂವಿಧಾನವನ್ನ ಎಲ್ಲರಿಗೆ ಸಮಾನ ಹಕ್ಕನ್ನ ನ್ಯಾಯವನ್ನ ಕೊಡೋದ್ರ ಮುಖಾಂತರ ಇವತ್ತು ಎಪ್ಪತ್ತೊಂಬತ್ತು ವರ್ಷಗಳ ಕಾಲ ನಾವೆಲ್ಲ ಇವತ್ತು ಈ ಭವ್ಯ ಭಾರತವನ್ನ ಇನ್ನೂ ಉನ್ನತ ಮಟ್ಟಕ್ಕೆ ಏರ್ಸೋದ್ರಲ್ಲಿ ನಾವೆಲ್ಲರೂ ಸಜ್ಜಾಗಿದ್ದೇವೆ ಆದ್ರೆ ಕೆಲವಷ್ಟು ಪಟ್ಟಪದ ಹಿತಾಸಕ್ತಿಗಳು ಈ ದೇಶವನ್ನ ಒಡೆಯುವಂತ ಹುನ್ನಾರದಿಂದ ಇವತ್ತು ಪವಿತ್ರವಾದ ಆ ಸಂವಿಧಾನಕ್ಕೆ ಇವತ್ತು ಚುಡಿ ತರುವಂತಹ ನಿಟ್ಟಿನಲ್ಲಿ ಇವತ್ತು ಏನ್ ನಡೀತಾ ಇದ್ದಾರೆ ಅವರಿಗೆ ನಾವು ಖಂಡಿಸ್ತೇ ಇದ್ರೆ ಇವತ್ತು ಈ ಬಹುಳ ಭಾರತದ ಸ್ವಾತಂತ್ರ್ಯವನ್ನ ತಂದುಕೊಟ್ಟಂತಹ ಪುಣ್ಯಾತ್ಮರಿಗೆ ನಾವು ಅನ್ಯಾಯವನ್ನ ಮೋಸವನ್ನ ಎಸಗಿದಂತ ಆಗುತ್ತೆ ಅನ್ನೋ ಮಾತನ್ನು ಕೂಡ ನಾನು ಬಹಳ ಗಟ್ಟಿಯಾಗಿ ಹೇಳಕ್ಕೆ ಇಚ್ಛೆ ಪಡ್ತೇನೆ ಯಾಕಂದ್ರೆ ಈ ದೇಶ ಜಾತಿ ಆಧಾರದ ಮೇಲೆ ರಚಿಸುವಂತ ದೇಶ ಅಲ್ಲ ಜಾತಾತೀತ ತಳಹಾದಿ ಮೇಲೆ ಪ್ರಜಾಪ್ರಭುತ್ವ ಜನರಿಗಾಗಿ ಜನರಿಗೋಸ್ಕರ ಜನರಿಗೆ ಎನ್ನುವ ಒಂದು ಪವಿತ್ರವಾದ ಸಂವಿಧಾನದ ಅಡಿಯಲ್ಲಿ ನಾವು ನಡೆಯುವಂತ ಪ್ರಜೆ ಆಗಿದ್ದು ಆದ ಕಾರಣ ಆ ಪವಿತ್ರವಾದ ಗ್ರಂಥ ಸಂವಿಧಾನದ ಇವತ್ತು ಆ ಒಂದು ಗ್ರಂಥದ ಭವ್ಯ ಕಾನೂನುಗಳನ್ನ ನಾವು ಎತ್ತಿ ಹಿಡಿದು ನಾವು ಮಾನವನಾಗಿ ಇವತ್ತು ನಡೆದು ಈ ದೇಶವನ್ನು ಇನ್ನೂ ಉನ್ನತ ಮಟ್ಟದಲ್ಲಿ ನಮ್ಮ ನಿಮ್ಮ ಸೇವೆ ಬಹಳಷ್ಟು ಅಗತ್ಯ ಇದೆ ಕಾರಣ ಭವಿಷ್ಯದ ಪ್ರಜೆಗಳಾದ ತಾವು ಇವತ್ತು ಈ ದೇಶವನ್ನು ಮುನ್ನಡೆಸುವಂತ ಕ್ಷೇತ್ರದಲ್ಲಿ ತಾವು ಗುರುತಿಸಿಕೊಂಡು ಕೇವಲ ಒಂದು ಕ್ಷೇತ್ರ ಅಲ್ಲ ಇವತ್ತು ಈ ದೇಶ ಈ ಮಟ್ಟಕ್ಕೆ ಬರಬೇಕಂದ್ರೆ ಅನೇಕ ಹುತಾತ್ಮರು ಇವತ್ತು ಈ ದೇಶಕ್ಕೆ ಸೇವೆ ಸಲ್ಲಿಸಿರುವಂತಹ ಸೇವೆ ದೇಶವನ್ನು ಉನ್ನತ ಮಟ್ಟಕ್ಕೆ ಇವತ್ತು ಕಟ್ಟಿ ಕೊಟ್ಟಿದ್ದಾರೆ ಇದು ನೂರಾರು ವರ್ಷಗಳಾದರೂ ಕೂಡ ಈ ಭವ್ಯ ಭಾರತದ ಏನು ಏಕತೆಯನ್ನ ಭಾವೇಕತೆಯನ್ನ ಮತ್ತು ಇವತ್ತು ತತ್ವವನ್ನ ಇವತ್ತು ಎತ್ತಿ ಎತ್ತಿಡಿಯುವಂತ ಪ್ರಜೆಗಳಾಗಿ ನಾವು ನಡೆಯುವಂತ ಕೆಲಸ ಆಗ್ಬೇಕಾಗಿದೆ ಆ ನಿಟ್ಟಿನಲ್ಲಿ ತಾವೆಲ್ಲರೂ ಕೂಡ ಇವತ್ತು ಒಗ್ಗಟ್ಟಾಗಿ ಒಂದೇ ತಾಯಿ ತಂದೆ ಮಕ್ಕಳ ಅಂತಂಬರಾಗಿ ಇವತ್ತು ನಡೆದು ಈ ದೇಶದ ಒಂದು ಹೆಗ್ಗಳಿಕೆಯನ್ನ ಆ ದಿ ದಿಗ್ಗಜರಿಗೆ ನಾವು ಅವರಿಗೆ ಸ್ಮರಣೆಯನ್ನ ಮಾಡ್ತಾ ಅವರಿಗೆ ಗೌರವವನ್ನು ಸಲ್ಲಿಸಿದಾಗ ನಿಜವಾಗಲೂ ಭಾರತೀಯ ಪ್ರಜೆ ಆಗಿದ್ದು ಕೂಡ ಇವತ್ತು ಸ್ವಾರ್ಥಕತೆ ಆಗುತ್ತೆ ಅನ್ನೋ ಮಾತನ್ನು ಕೂಡ ನಾನು ಇವತ್ತು ಹೇಳಕ್ಕೆ ಇಚ್ಛೆ ಪಡ್ತೇನೆ ಯಾಕಂದ್ರೆ ಇತ್ತೀಚಿನ ದಿನಗಳಲ್ಲಿ ಕೆಲವಷ್ಟು ಪಟ್ಟಬದ್ಧ ಹಿತಾಸಕ್ತಿಗಳು ಇವತ್ತು ಸಂವಿಧಾನವನ್ನು ತಿರುಚುವಂಥದ್ದು ಇವತ್ತು ಒಮ್ಮೆ ಭಾರತದ ತತ್ವದ ಮೇಲೆ ಇವತ್ತು ದಾಳಿ ಮಾಡುವಂಥದ್ದು ಪ್ರಜಾಪ್ರಭುತ್ವವನ್ನ ಕಗ್ಗೋಳಿಸುವಂತದಕ್ಕೆ ನಾವು ಡಿಕ್ಕರ್ ಸ್ನೇಹಿತರೆ ನಾವು ಭಾರತೀಯ ಪ್ರಜೆಗಳಾಗಿ ಉಳಿಯೋದಕ್ಕೆ ಸಾಧ್ಯ ಇಲ್ಲ ಬಂಧುಗಳೇ ಅದಕ್ಕೆ ನಮ್ಮ ಗಣತ ಪವಿತ್ರವಾದ ಗಂಥ ಅದು ಡಾಕ್ಟರ್ ಬಾಬಾ ಸಾಹೇಬ್ ಕೊಟ್ಟಿರುವಂತ ಏನು ಪವಿತ್ರವಾದ ಸಂವಿಧಾನವನ್ನು ನಾವು ರಕ್ಷಣೆ ಮಾಡಿ ನಾವು ಭಾರತದ ಪ್ರಜೆಗಳಾಗಿ ಈ ದೇಶವನ್ನ ಇನ್ನೂ ನೂರಾರು ವರ್ಷಗಳ ಕಾಲ ಆಧಾರದ ಮೇಲೆ ಈ ದೇಶವನ್ನ ಮುನ್ನಡೆಸುವಂತ ಕೆಲಸ ಮಾಡಬೇಕಾಗಿದೆ ಅನ್ನೋ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇವತ್ತು ನಮ್ಮ ಇಡ್ಕಲ್ ತಾಲೂಕಿನ ನಮ್ಮ ನೂತನ ದಂಡಾಧಿಕಾರಿಗಳು ಅಮರೀಶ್ ಬೊಮ್ಮಾರ್ ಅವರು ಇವತ್ತು ಈ ಒಂದು ಧ್ವಜ ಸಮಾರಂಭವನ್ನ ಆಯೋಜನೆ ಮಾಡಿ ಇವತ್ತು ತಮ್ಮ ಎಲ್ಲರಿಗೂ ಇಲ್ಲಿ ಬರಮಾಡಿಕೊಂಡು ಇವತ್ತು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಕ್ಕೆ ತಮ್ಮೆಲ್ಲರ ಪರವಾಗಿ ನಾನು ತಾಲೂಕಾಡಳಿತಕ್ಕ ನಾನು ಧನ್ಯವಾದಗಳನ್ನು ಕೂಡ ಅರ್ಪಿಸುತ್ತಾ ಇವತ್ತು ಬಹಳ ವಿಶೇಷವಾದ ದಿನ ಈ ಒಂದು ದಿನವನ್ನು ನಾವು ನಮ್ಮ ಬಸವೇಶ್ವರ ವೃತ್ತದಲ್ಲಿ ಇರುವಂತ ಏನು ಒಂದು ನೂರಳಿಯ ಧ್ವಜಾಸ್ತಂಭವನ್ನ ಉತ್ತರ ಕರ್ನಾಟಕದಲ್ಲಿ ಒಂದು ಬೆಳಗಾಂನಲ್ಲಿ ಬಿಟ್ರೆ ಅದು ಇನ್ನೊಂದು ನೂರಡಿಯ ಧ್ವಜಾಸ್ತಂಭವನ್ನು ನೋಡಲು ಸಿಗೋದು ಅದು ಇಳಕಲ್ ಮಾತ್ರ ಅನ್ನೋದನ್ನ ಬಹಳ ಹೆಮ್ಮೆ ಅಂತ ಇಚ್ಛೆ ಪಡ್ತಾರೆ ಆ ಧ್ವಜಸ್ತಂಭದ ಉದ್ಘಾಟನೆಯನ್ನ ನೂತನವಾಗಿ ರಚಿಸುವಂತ ವೃತ್ತವನ್ನ ಇವತ್ತು ನಮ್ಮ ಪರಮ ಪೂಜ ಗುರುಮಾಂತ ಸ್ವಾಮಿಗಳವರ ಒಂದು ದಿವ್ಯ ಹಸ್ತದಿಂದ ಅದು ಉದ್ಘಾಟನೆಗೊಳಿಸ್ತಾ ಇದೆ ಆದ ಕಾರಣ ಈ ಕಾರ್ಯಕ್ರಮ ಮುಗಿದ ನಂತರ ನಾನು ಹುಡುಗ ಹುಡುಗು ತಾಲೂಕಿನ ಧ್ವಜಾರೋಹಣ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಬರೋಬ್ಬರಿ ಹನ್ನೊಂದು ಗಂಟೆಗೆ ಆ ಕಾರ್ಯಕ್ರಮವನ್ನ ನಾವು ಇವತ್ತು ಬಸವೇಶ್ವರ ವೃತ್ತದಲ್ಲಿ ಇವತ್ತು ಆಚರಣೆ ಮಾಡೋದಕ್ಕ ಆ ಗೌರವದ ನಮನಗಳನ್ನು ಸಲ್ಲಿಸೋದಕ್ಕ ಆ ಕಾರ್ಯಕ್ರಮವನ್ನು ಆಯೋಜಿಸ ಈ ಸಂದರ್ಭದಲ್ಲಿ ನಮ್ಮ ದಂಡಾಧಿಕಾರಿಗಳು ವೇದಿಕೆ ಮೇಲೆ ಎಲ್ಲ ಗಣ್ಯ ಮಾನ್ಯರಿಗೆ ಆಗಮಿಸಿರುವಂತ ಎಲ್ಲ ಗುರು ಹಿರಿಯರಿಗೆ ಆ ಕಾರ್ಯಕ್ರಮದಲ್ಲಿ ತಾವು ಬಂದು ಭಾಗವಹಿಸಬೇಕು ಅಂತ ಹೇಳಿ ತಮ್ಮಲ್ಲಿ ವಿನಂತಿ ಮಾಡಿಕೊಂಡು ಮತ್ತೊಮ್ಮೆ ಎಪ್ಪತ್ತೊಂಬತ್ತನೆಯ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳನ್ನ ಕೋರಿ ನನ್ನ ಯಾರ ಮಾತನ್ನು ಮುಗಿಸ್ತೇನೆ ಜೈ ಹಿಂದ್ ಜೈ ಕರ್ನಾಟಕ